Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಅಡುಗೆಯಲ್ಲಿ ಬಹುಮುಖ್ಯವಾಗಿ ಮತ್ತು 90% ನಾವು ಬಳಸುವಂಥ ಈರುಳ್ಳಿಯ ಬಗ್ಗೆ ತಿಳ್ಕೊಳ್ಳೋಣ. ಈರುಳ್ಳಿ ನಮ್ಮ ಅಡುಗೆ ಮನೆಯ ಮುಖ್ಯ ಪದಾರ್ಥ ಮಾತ್ರವಲ್ಲ, ಆರೋಗ್ಯಕ್ಕೂ ಕೂಡ ತುಂಬ ಉಪಯುಕ್ತವಾಗಿರುವಂತಹ ಔಷಧೀಯ ಗುಣಗಳನ್ನ ಹೊಂದಿರತಕ್ಕಂಥ ತರಕಾರಿ ಅಂತ ಹೇಳಿದರೂ ತಪ್ಪಾಗಲ್ಲ. ಹಾಗಾದರೆ ಈರುಳ್ಳಿಯ ಉಪಯೋಗಗಳನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಜೀರ್ಣಕ್ರಿಯೆಗೆ ಇದು ಸಹಾಯಕ ಆಗಿದೆ. ಈರುಳ್ಳಿಯಲ್ಲಿರುವಂತಹ ನೈಸರ್ಗಿಕವಾಗಿ ಫೈಬರ್ನ ಅಂಶ ಹೆಚ್ಚಾಗಿ ಇರೋದ್ರಿಂದ ಜೀರ್ಣಕ್ರಿಯೆಯನ್ನು ಸುಲಭಗೊಳಿಸುತ್ತೆ. ಅದಲ್ಲದೆ ಹೃದಯದ ಆರೋಗ್ಯಕ್ಕೆ ಕೂಡ ಇದು ತುಂಬ ಉತ್ತಮ. ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ರಕ್ತದೊತ್ತಡವನ್ನು ನಿಯಂತ್ರಿಸೋದಕ್ಕೆ ಸಹಾಯ ಮಾಡುತ್ತೆ. BP ಇರೋರು ಈರುಳ್ಳಿಯನ್ನು ಜಾಸ್ತಿ ತಿನ್ನಬೇಕು, ತುಂಬ ಒಳ್ಳೆಯದು. ಮತ್ತು ರಕ್ತವನ್ನು ಕೂಡ ಶುದ್ಧ ಮಾಡೋದಕ್ಕೆ ಈರುಳ್ಳಿ ಕೆಲಸ ಮಾಡುತ್ತೆ. ಈರುಳ್ಳಿಯಲ್ಲಿ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟ್ಗಳು ಇರೋದ್ರಿಂದ ರಕ್ತವನ್ನು ಶುದ್ಧ ಮಾಡಿ ದೇಹಕ್ಕೆ ಶಕ್ತಿಯನ್ನು ತುಂಬುವಂತಹ ಕೆಲಸ ಈ ಒಂದು ಈರುಳ್ಳಿ ಮಾಡುತ್ತೆ. ಇನ್ನು ಅನಾದಿ ಕಾಲದಿಂದಲೂ ಈರುಳ್ಳಿಯನ್ನು ಒಂದು ಔಷಧೀಯ ವಸ್ತುವಾಗಿ ಯೂಸ್ ಮಾಡ್ತಾರೆ. ಜ್ವರ ಬಂದರೆ, ಶೀತ ಬಂದರೆ, ಕೆಮ್ಮು ಬಂದಾಗ ಈ ಈರುಳ್ಳಿಯನ್ನು ಹಾಕಿ ಕಷಾಯ ಮಾಡ್ತಾರೆ. ಇಲ್ಲ ಅಂದರೆ ಈರುಳ್ಳಿಯ ಜೊತೆಗೆ ಬೆಲ್ಲವನ್ನು ಸೇರಿಸಿ ಹಾಗೇ ತಿಂತಾರೆ. ಕೆಲವರು ಈರುಳ್ಳಿಯನ್ನು ಸುಟ್ಟು ಕೂಡ ತಿಂತಾರೆ. ಇದರಿಂದ ಶೀತ ಕಡಿಮೆ ಆಗುತ್ತೆ, ಜ್ವರ ಕಡಿಮೆ ಆಗುತ್ತೆ, ಹಾಗೆ ಕೆಮ್ಮು ಕಡಿಮೆ ಆಗುತ್ತೆ ಅನ್ನುವಂತಹ ನಂಬಿಕೆ ಅನಾದಿ ಕಾಲದಿಂದಲೂ ಇದೆ. ಚರ್ಮ ಹಾಗೂ ಕೂದಲಿಗೆ ಕೂಡ ಇದು ತುಂಬ ಉಪಯೋಗಕಾರಿ. ಈರುಳ್ಳಿಯ ರಸವನ್ನು ತಲೆಗೆ ಹಚ್ಚೋದ್ರಿಂದ ಕೂದಲು ಉದುರೋದು ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ನಾನು ಕೂಡ ಇದನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತೀನಿ, ಈರುಳ್ಳಿಯ ರಸವನ್ನು ಕೂದಲಿಗೆ ಹಚ್ಚೋದು. ಅಂದರೆ ಈರುಳ್ಳಿ ರಸವನ್ನು ಡೈರೆಕ್ಟಾಗಿ ಕೂದಲಿಗೆ ಹಚ್ಚಲ್ಲ ನಾನು, ಅದನ್ನು ನಾನು ಹೋಮ್ ರೆಮಿಡಿಯಸ್ ಆಯಿಲ್ನ ಮಾಡ್ಕೊಳ್ತೀನಿ ಮನೆಯಲ್ಲೇ. ಸೊ ಆ ಒಂದು ಆಯಿಲ್ಗೆ ಈರುಳ್ಳಿಯನ್ನು ಕೂಡ ನಾನು ಹಾಕ್ತೀನಿ. ಮಧುಮೇಹವನ್ನು ಕೂಡ ಇದು ನಿಯಂತ್ರಣದಲ್ಲಿಟ್ಕೊಳ್ಳುತ್ತೆ. ಈರುಳ್ಳಿಯಲ್ಲಿರುವಂತಹ ಕೆಲವೊಂದು ಗುಣಗಳು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸಮತೋಲನದಲ್ಲಿ ಇಡೋದಕ್ಕೆ ಸಹಾಯವನ್ನು ಮಾಡುತ್ತೆ. ಇದರಿಂದ ಮಧುಮೇಹ ಕೂಡ ಕಂಟ್ರೋಲ್ಗೆ ಬರುತ್ತೆ. ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ಹೆಚ್ಚು ಮಾಡುತ್ತೆ. ಈರುಳ್ಳಿ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಇಮ್ಯುನಿಟಿ ಪವರ್ ಕೂಡ ಹೆಚ್ಚಾಗತ್ತೆ. ಇನ್ನು ಕಣ್ಣು, ಕಿವಿ, ಹಲ್ಲಿನ ನೋವುಗಳಿಗೆ ಹಳೆಯ ಕಾಲದಿಂದಲೂ ಈ ಈರುಳ್ಳಿಯಿಂದ ಮನೆಮದ್ದನ್ನು ಮಾಡ್ತಾರೆ. ಈರುಳ್ಳಿಯ ರಸವನ್ನು ಈ ಒಂದು ಔಷಧಿಗಳಿಗೆ ಉಪಯೋಗಿಸ್ತಾರೆ. ಈರುಳ್ಳಿ ಇಲ್ಲದೆ ಯಾವ ಅಡುಗೆ ತಾನೇ ರೆಡಿಯಾಗತ್ತೆ? ಪ್ರತಿಯೊಂದು ಅಡುಗೆಗಳಿಗೂ ಈರುಳ್ಳಿ ಬೇಕೇ ಬೇಕು. 90% ಅಡುಗೆಗಳಿಗೆ ಈರುಳ್ಳಿ ಬೇಕೇ ಬೇಕು. ಎಲ್ಲೋ ಬೆರಳೆಣಿಕೆಯ ರೆಸಿಪಿಗಳನ್ನ ಈರುಳ್ಳಿ ಇಲ್ಲದೆ ಮಾಡಬಹುದು ಅಂತ ಅನಿಸುತ್ತೆ. ಇಷ್ಟು ಬಹುಮುಖ್ಯವಾಗಿರುವ ಈರುಳ್ಳಿನ ಎಲ್ಲರೂ ಉಪಯೋಗಿಸ್ತಾರೆ. ಸೊ ಉಪಯೋಗಿಸಿ ಅಂತ ನಾನು ಹೇಳೋ ಅವಶ್ಯಕತೆಯೇ ಇಲ್ಲ, ಪ್ರತಿಯೊಬ್ಬರು ಕೂಡ ಉಪಯೋಗಿಸ್ತಾರೆ, ಹೆಚ್ಚೆಚ್ಚಾಗಿ ಉಪಯೋಗಿಸ್ತಾರೆ. ಆದರೆ ಇದರ ಮಹತ್ವವನ್ನು ತಿಳ್ಕೊಂಡು ಉಪಯೋಗಿಸೋದ್ರಿಂದ ಒಂದು ಜ್ಞಾನ ಬೆಳೆಯುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತು ನಾನು ಈರುಳ್ಳಿಯ ಮಹತ್ವದ ಬಗ್ಗೆ ಈ ಒಂದು ವಿಡಿಯೋನ ಮಾಡಿದೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.